ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಹೇಳಿದೆ ಅಲ್ಲ, ಒಂದು ಒಳ್ಳೆ ಇನ್ಫಾರ್ಮೇಷನ್ನ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಒಂದು ಒಳ್ಳೆ ಮಾಹಿತಿನ ನಾನು ತಿಳ್ಕೊತೀನಿ ಮತ್ತು ನಿಮಗೂ ತಿಳಿಸ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. Let's start the video. Okay okay let's start the video. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋ ವಿಷಯ ಅಂತ ಬಂದು, ನಾವು ನಾವು ಹುಟ್ಟೋಕ್ಕಿಂತ ಮುಂಚೆನೇ ನಮ್ಮ ಜೀವನದಲ್ಲಿ ನಾವು ಹೀಗೆ ಕರ್ಮಗಳನ್ನ ಅನುಭವಿಸ್ತೀವಿ, ಹೀಗೆ ಕಷ್ಟಗಳು ಸುಖನ ಅನುಭವಿಸ್ತೀವಿ ಅನ್ನೋದನ್ನ ಆ ಭಗವಂತ ನಮ್ಮ ನಮ್ಮ ಹಣೆ ಬರಹನ ಬರ್ದಿರ್ತಾರ. ಇದು ಇವತ್ತಿನ ಟಾಪಿಕ್ಕು. ಇದ್ರ ಬಗ್ಗೆ ನನಗೂ ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಿತ್ತು, ಹಾಗಾಗಿ ನಾನು ಇದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ. ನಮ್ಮ ಹಣೆ ಬರಹ, ನಮ್ಮ ವಿಧಿ ಇವೆಲ್ಲವನ್ನ ನಾವು ಹುಟ್ಟೋಕ್ಕಿಂತ ಮುಂಚೆನೆ ಬರ್ದಿರ್ತಾರ. ಹೌದು, ಅವರು ಭಾವಿಸೋ ಪ್ರಕಾರ ಏನಪ್ಪಾ ಅಂತಂದ್ರೆ, ಆ ನಾವು ಹುಟ್ಟೋಕ್ಕಿಂತ ಮುಂಚೆನೆ ಈ ಹಣೆ ಬರಹ ಅನ್ನೋದನ್ನ ಆ ಭಗವಂತ ಬರ್ದಿರ್ತಾರೆ ಅಂತ. ಬಟ್ ಇನ್ನೊಬ್ ಇನ್ ಕೆಲವ್ರು ಅನ್ಕೊಳ್ತಾರೆ ನಮ್ಮ ನಡವಳಿಕೆಗಳು ಮತ್ತೆ ನಾವು ಇಂಥ ಸಮಯದಲ್ಲಿ ಹೀಗೇ ಇರಬೇಕು ಅನ್ನೋದನ್ನ ಆ ಆ ಭಗವಂತ ನಮ್ಮ ಹಿಂದಿನ ಜನ್ಮದ ಆಧಾರದ ಮೇಲೆ ನಮ್ಮ ಹಣೆ ಬರಹನ ಬರ್ದಿರ್ತಾರೆ ಅನ್ನೋದನ್ನು ಕೆಲವರು ವಾಡಿಕೆಯಾಗಿದೆ. ಈ ವಿಧಿ, ಅದೃಷ್ಟ ಮತ್ತು ಕರ್ಮಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಅಂತಾನೆ ಹೇಳ್ಬೋದು. ಹಾಗಾದ್ರೆ ವಿಧಿಯ ಬಗ್ಗೆ, ನಮ್ಮ ಹಣೆ ಬರಹದ ಬಗ್ಗೆ ಗರುಡ ಪುರಾಣ, ಹಿಂದೂ ಗ್ರಂಥಗಳಲ್ಲಿ ಏನು ಉಲ್ಲೇಖ ಇದೆ ಎಂಬುದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಹಿಂದೂ ಮತ ಗ್ರಂಥಗಳಲ್ಲಿ ಒಬ್ಬ ಮನುಷ್ಯ ಸತ್ತ ನಂತರ ಶರೀರವು ಮಾತ್ರ ನಾಶವಾಗುತ್ತೆ, ಆದ್ರೆ ಆತ್ಮ ಎಂದಿಗೂ ನಾಶ ಆಗಲ್ಲ ಅಂತ ಹೇಳುತ್ತೆ. ಅಂದ್ರೆ ನಾವು ಮರಣ ಹೊಂದಿದ ನಂತರ ನಮ್ಮ ಶರೀರ ಮಾತ್ರ ನಾಶ ಆಗುತ್ತೆ, ಬಟ್ ನಮ್ಮ ಒಳಗಿರುವ ಆತ್ಮ ನಾಶವಾಗುವುದಿಲ್ಲ, ಅದಕ್ಕೆ ಎಂದೂ ಸಾವಿಲ್ಲ. ಏನಪ್ಪಾ ಅಂದ್ರೆ ಆತ್ಮ ಯಾವಾಗ್ಲೂ ಇರುತ್ತೆ ಅಂತ ಹೇಳಿ. ಮನುಷ್ಯನಿಗೆ ಅವನ ಕರ್ಮಗಳ ಆಧಾರದ ಮೇಲೆ ಮರಣದ ನಂತರ ಮತ್ತೊಂದು ಜೀವನ ಶುರುವಾಗುತ್ತೆ. ಹೇಗೆ ಅಂದ್ರೆ, ನಾವು ಮಾಡೋ ಕೆಟ್ಟ ಕೆಲಸಗಳು, ಮೋಸ, ವಂಚನೆ, ಅಸೂಯೆ, ಈ ಲೆಕ್ಕಾಚಾರಗಳ ಆಧಾರದ ಮೇಲೆ ನಮ್ಮ ಮುಂದಿನ ಜನ್ಮ ನಿರ್ಣಯವಾಗಿರುತ್ತೆ ಅಂತ ಈ ಗರುಡ ಪ್ರಕಾರದಲ್ಲಿ ಹೇಳ್ತೀವಿ. ಆದ್ರೆ ಮತ್ತೆ ಗರುಡ ಪ್ರಕಾರ ಪುರಾಣದ ಪ್ರಕಾರ ಯಾರು ದೇವರ ಮೇಲೆ ನಂಬಿಕೆ ಇಟ್ಕೊಂಡಿರೋದಿಲ್ವೋ, ಮತ್ತೆ ಧರ್ಮ, ವೇದಗಳು, ಪುರಾಣ ಗ್ರಂಥಗಳು ಇದ್ರ ಇದನ್ನೆಲ್ಲ ಅವಮಾನಿಸ್ತಾರೋ ಅಂತ ಒಬ್ಬ ನಾಸ್ತಿಕನಿಗೆ ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾನೆ ಅಂತ ಪುರಾಣ ಹೇಳುತ್ತೆ. ಮತ್ತೆ ಯಾರು ಸ್ನೇಹ ಎಂಬ ಮುಖವಾಡವನ್ನ ಧರಿಸಿ ಸ್ನೇಹಕ್ಕೆ ವಂಚನೆ ಮಾಡ್ತಾರೋ ಅಂಥವರು ಮುಂದಿನ ಜನ್ಮದಲ್ಲಿ ಹದ್ದು ಆಗಿ ಹುಟ್ಟುತ್ತಾರೆ, ಹದ್ದು ಆಗಿ ಜನ್ಮ ತಾಳ್ತಾರೆ ಅಂತ ಗರುಡ ಪುರಾಣದಲ್ಲಿ ಹೇಳ್ತಾರೆ. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿ ತ ಈ ಜನ್ಮದಲ್ಲಿ ಮಾಡಿದಂತಹ ಕರ್ಮಗಳ ಆಧಾರದ ಮೇಲೆ ಅವನ ಮರಣದ ನಂತರ ಅವನ ಪುನರ್ಜನ್ಮದಲ್ಲಿ, ಅವನ ಮತ್ತೊಂದು ಜನ್ಮದಲ್ಲಿ ಅವನಿಗೆ ಬರುವಂತಹ ಕಷ್ಟಗಳು, ಅವನಿಗೆ ಬರುವಂತಹ ಜೀವನ ಶೈಲಿ ಅವನು ಹುಟ್ಟುವ ಮುಂಚೆನೇ ನಿರ್ಣಯವಾಗುತ್ತಿರುವಾಗಿರುತ್ತಂತೆ. ನಾವು ಮಾಡುವ ಒಳ್ಳೆಯ ಕೆಲಸಗಳಿಂದ ನಮ್ಮ ವಿಧಿಯನ್ನ ನಾವೇ ಬದಲಾಯಿಸಿಕೊಳ್ಳಬಹುದು. ಇನ್ ಈ ಜನ್ಮದಲ್ಲಿ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡು ಇದ್ರೆ ನಾವು ಮುಂದಿನ ಜನ್ಮದಲ್ಲಿ ಒಳ್ಳೆಯ ಒಳ್ಳೆಯವರಾಗಿ ಬದುಕ್ಬೋದು. ಇನ್ನ ಒಂದೊಳ್ಳೆ ಜನ್ಮ, ಮನುಷ್ಯ ಜನ್ಮನ ಆ ದೇವರು ನಮಗೆ ಕರುಣಿಸಿಕೊಡ್ತಾನೆ. ತುಂಬ ಮುಖ್ಯವಾದದ್ದು ಏನಪ್ಪ ಅಂತಂದರೆ, ಎಲ್ಲವೂ ನಮ್ಮ ಕೈಯಲ್ಲೇ ಇರುತ್ತೆ, ಆದರೆ ನಾವು ಅದನ್ನು ಸರಿಯಾಗಿ ರೂಢಿ ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ನಾವು ಹೇಳ್ತೀವಿ ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀವಿ. ಆಮೇಲೆ ಅಂದರೆ ಈ ಜನ್ಮದಲ್ಲಿ ಈ ಈ ಜನ್ಮದನ್ನ ಈ ಜನ್ಮದಲ್ಲೇ ತೀರಿಸ್ಕೊಂಡ್ಬಿಡ್ತೀವಿ ಅಂತ ಇಲ್ಲ. ಆ ಪುರಾಣಗಳ ಪ್ರಕಾರ ಏನಪ್ಪ ಅಂದರೆ, ಈ ಜನ್ಮದಲ್ಲಿ ನಡೆಯೋದನ್ನು ಮುಂದಿನ ಜನ್ಮದಲ್ಲಿ ನಾವು ಮಾನವರಾಗಿ ಹುಟ್ಟಬೇಕಾ ಇಲ್ಲ ಬೇರೆ ಜೀವ ಜಂತುಗಳಾಗಿ ಹುಟ್ಟಬೇಕಾ ಅನ್ನೋದು ಈ ಜನ್ಮದಲ್ಲಿ ನಾವು ಮಾಡೋ ಕರ್ಮ ಪಾಪ ಪುಣ್ಯಗಳ ಪ್ರಕಾರನೇ ನಡೆಯೋದು. ಹೌದು, ನಾವು ಮಾಡೋ ಒಳ್ಳೆ ಕೆಲಸಗಳಿಂದ ನಮ್ಮ ವಿಧಿಯನ್ನು ನಾವೇ ಬದಲಾಯಿಸ್ಕೊಳ್ಬೋದು ಅಂತ ಶಕ್ತಿಯನ್ನು ಆ ಭಗವಂತ ನಮಗೆ ಕೊಟ್ಟಿರ್ತಾನೆ. ಅದರಿಂದ ಕರ್ಮ ಮತ್ತು ವಿಧಿ ನಮ್ಮ ಜೀವನದಲ್ಲಿ ತುಂಬಾನೇ ಮುಖ್ಯ. ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಬೇಕು ಎಂದು ನಮ್ಗೆ ಮಾತ್ರ ಗೊತ್ತಿರುತ್ತೆ. ನಿಜ, ನಾವು ಈ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟಿದ್ದೀವಿ, ಮತ್ತೊಂದು ಜನ್ಮದಲ್ಲೂ ನಾವು ಮನುಷ್ಯನಾಗಿ ಹುಟ್ಟಬೇಕು ಅಂತ. ಇಡೀ ಜನ್ಮದಲ್ಲಿ ತುಂಬ ಒಳ್ಳೆ ಜನ್ಮ ಅಂದರೆ ಅದು ಮನುಷ್ಯ ಜನ್ಮ ಅಂತ ಹೇಳ್ತಾರೆ. ಎಷ್ಟೊಂದು ಜೀವ ಜಂತುಗಳೆಲ್ಲ ಇರುತ್ತೆ, ಅದನ್ನು ಬಿಟ್ಟು ನಾವು ಈಗ ಮನುಷ್ಯ ಜನ್ಮದಲ್ಲಿದ್ದೀವಿ ಅಂತಂದರೆ ನಾವು ತುಂಬ ಲಕ್ಕಿಯೆಸ್ಟ್. ಸೊ ಹಾಗಾಗಿ ಮುಂದೆ ಮುಂದಿನ ಜನ್ಮ ಯಾವುದೋ ಕಪ್ಪೆ ಆಗೋ, ಯಾವುದೋ ಹಾವಾಗೋ, ಯಾವುದೋ ಪಕ್ಷಿ ಆಗೋ, ಯಾವುದೋ ಕೀಟನ ಆಗೋ ಬದುಕೋ ಬದಲು ನಾವು ಈ ಜನ್ಮದಲ್ಲಿ ಕೊಟ್ಟಿರೋ ಆ ಭಗವಂತನ ಕೃಪೆಯಿಂದ ಬಂದಿರೋ ಈ ಜನ್ಮನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ನಾವು ಮುಂದಿನ ಜನ್ಮವನ್ನು ಮನುಷ್ಯ ಜನ್ಮವಾಗಿ ತಗೊಂಡು ನಾವು ನಮ್ಮ ಜೀವನವನ್ನು ನಡ್ಸ್ಕೊಂಡು ಹೋಗ್ಬೇಕು. ಯಾರಿಗೂ ಕೆಟ್ಟದ್ದು ಮಾಡೋದ್ರಿಂದ ಏನೂ ಆಗಲ್ಲ, ಯಾರಿಗೂ ಕೆಟ್ಟದ್ದು ಮಾಡಬಾರ್ದು. ಎಲ್ಲವೂ ಕ್ಷಣಿಕ. ಇವತ್ತಿದ್ದವರು ನಾಳೆ ಇರಲ್ಲ, ನಾಳೆ ಇದ್ದವರು ನಾಡಿದ್ದಿರಲ್ಲ. ಇವತ್ತು ಮಲ್ಕೊಂಡು ನಾಳೆ ಎದ್ದೇಳ್ತೀವಿ ಅನ್ನೋ ನಂಬಿಕೆ ಯಾರಲ್ಲೂ ಇರಲ್ಲ. ಯಾವಾಗ ಯಾರಿಗೆ ಹೆಂಗೆ ಸಾವು ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಇರೋಷ್ಟು ದಿನ ಖುಷಿಯಾಗಿರೋಣ, ಯಾರ ನಂಬಿಕೆಗೂ ಮೋಸ ಮಾಡೋದು ಬೇಡ, ಯಾರ ಜೀವನನೂ ಹಾಳು ಮಾಡುವಂಥ ಕೆಲಸ ಮಾಡೋದು ಬೇಡ. ಅವ್ರವ್ರ ಜೀವನ ಅವ್ರವ್ರಿಗೆ, ನಮ್ಮ ನಮ್ಮ ಜೀವನ ನಮ್ಮ ನಮಗೆ. ನಮ್ಮ ಕೈಲಾದರೆ ಸಹಾಯ ಮಾಡೋಣ, ಆಗಿಲ್ಲ ಅಂದರೆ ಬಿಟ್ಬಿಡೋಣ. ಏನಕ್ಕೆ ಬೇಕು ಯಾವ ಹಸು ಏನೂ ಬೇಡ, ಏನೂ ಬೇಡ. ಇರೋಷ್ಟು ದಿನ ಜೀವನದಲ್ಲಿ ಖುಷಿ ಖುಷಿಯಾಗಿ ಲೈಫ್ನ ಎಂಜಾಯ್ ಮಾಡ್ಕೊಂಡು ಹೋಗೋಣ. Thanks for watching this video. Love you guys. Love you. Wow, thank you.